ಎಲ್ಲೆಡೆ ಶಿವನಾಮ ಸ್ಮರಣೆ. ಶಿವರಾತ್ರಿಯ ಪ್ರಯುಕ್ತ ಬೆಂಗಳೂರಿನ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಅಮೃತಹಳ್ಳಿ ತಲಕಾವೇರಿ ಬಡಾವಣೆಯಲ್ಲಿ ಸುಮಾರು ನೂರ ಐವತ್ತು ವರ್ಷ ಇತಿಹಾಸ ಇರುವ ಆಲದ ಮರದ ಕೆಳಗಿದ್ದ ಪುಟ್ಟ ಶಿವನ ಗುಡಿಯನ್ನು ಸ್ಥಳೀಯರು ನಲವತ್ತು ವರ್ಷದ ಕೆಳಗೆ ಧರ್ಮಸ್ಥಳದ ಧರ್ಮದರ್ಶಿಗಳಾದ ಶ್ರೀ ವೀರೇಂದ್ರ ಹೆಗಡೆಯವರನ್ನು ಕರೆಸಿ ಜೀರ್ಣೋದ್ಧಾರ ಮಾಡಿದ ದೇವಸ್ಥಾನವನ್ನು ಉದ್ಘಾಟನೆ ಮಾಡಿಸಿದರು. ಆ ದೇವಸ್ಥಾನವೇ ಇಂದಿನ ಚಂದ್ರಮೌಳೇಶ್ವರ ಸ್ವಾಮಿ ದೇವಾಲಯ. ಅಂದಿನಿಂದ ಇಂದಿನವರೆಗೂ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳನ್ನು ಹೋಗಲಾಡಿಸುತ್ತಾ ಪವಿತ್ರ ಸ್ಥಳವಾಗಿ ಪ್ರಕಾಶಿಸುತ್ತಿದೆ. ಇಂದು ಶಿವರಾತ್ರಿಯ ಪ್ರಯುಕ್ತ ಶತರುದ್ರಾಭಿಷೇಕ, ರುದ್ರಹವನ ಮತ್ತು ಮಹಾಪೂರ್ಣಾವತಿ ಹಾಗೂ ಸಾವಿರಾರು ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗವನ್ನು ನಡೆಸಲಾಗುತ್ತಿದೆ.
ತೊಳಿ.
ಸರ್, ನಾನು ನಾರಾಯಣ್ ಅಂತ. ಈ ಲೇಔಟಿಗೆ ಬಂದು ಇಪ್ಪತ್ತೈದು ವರ್ಷ ಆಯಿತು. ಇಲ್ಲೇ ವಾಸವಾಗಿದ್ವಿ. ಇಲ್ಲ, ನಮ್ಮ ಈ ಲೇಔಟಲ್ಲಿ ಚಂದ್ರಮೌಳೇಶ್ವರ ಅಂತ ಒಂದು ಹದಿಮೂರು ಹದಿಮೂರು ವರ್ಷ ಆಯಿತು ಸ್ಥಾಪನೆ ಮಾಡಿ. ಇಲ್ಲಿ ಇನ್ನೂರು ವರ್ಷಗಳಿಂದ ಒಂದು ಇತಾ ಇತಿಹಾಸ ಹಿಂದೆ ಒಂದು ಆಲದ ಮರ ಇತ್ತು. ಆ ಆಲದ ಮರದ ಕೆಳಗಡೆ ಒಂದು ಶಿವನ ದೇವಸ್ಥಾನ ಇತ್ತು. ಶಿವನ ದೇವಸ್ಥಾನ ಮಾಡಬೇಕಾದ್ರೆ ನಮ್ಮ ಧರ್ಮಸ್ಥಳ ಧರ್ಮಾಧಿಕಾರಿಗಳಾದ ಹೆಗ್ಗಡೆ ಸ್ವಾಮಿಗಳು ಬಂದು ಇಲ್ಲಿ ಇದು ಚಂದ್ರಮೌಳೇಶ್ವರ ಅಂತ ನೀವು ನಾಮಕರಣ ಮಾಡಿ ಈ ಇಲ್ಲಿರೋಂಥ ನಿವಾಸಿಗಳಿಗೆ ಎಲ್ಲ ನಮ್ಮ ರಾಜ್ಯಕ್ಕೆ ಒಳ್ಳೆಯದಾಗುತ್ತೆ ಅಂತ ಹೇಳಿದರು. ಆ ದೃಷ್ಟಿಯಿಂದ ನಾವೆಲ್ಲ ಒಂದು ಸಮಿತಿ ಮಾಡಿಕೊಂಡು ಎಲ್ಲ ನಮ್ಮ ಧರ್ಮದರ್ಶಿಗಳು ಒಂದು ಹದಿಮೂರು ಜನ ಧರ್ಮದರ್ಶಿಗಳೆಲ್ಲ ಸೇರಿಕೊಂಡು ಅವರ ಸಹಕಾರದಿಂದ ಈ ಸ್ಥಾಪನೆ ಮಾಡಿದ್ವಿ. ಸುಮಾರು ಹದಿಮೂರು ವರ್ಷ ಆಯಿತು. ಆ ಹದಿಮೂರಿಂದಲೂ ಎಲ್ಲ ಭಕ್ತಾದಿಗಳ ಅವರ ಸೇವೆ ಕೃಪೆಯಿಂದ ಒಂದು ಮನೆ ದೇವಸ್ಥಾನ ಕಟ್ಟಿದ್ದೀವಿ. ದೇವಸ್ಥಾನ ಆದ ನಂತರ ವಿಶೇಷವಾದ ನಮ್ಮ ಭಕ್ತಾದಿಗಳು ಬಂದು ಸ್ವಾಮಿ ದರ್ಶನ ಮಾಡಿಕೊಂಡು ಇಲ್ಲಿ ಸ್ವಾಮಿ ಆಶೀರ್ವಾದ ಪಡ್ಕೊಂಡು ಹೋಗ್ತಾ ಇರ್ತಾರೆ. ತದನಂತರ ಪ್ರತಿ ವರ್ಷ ಮಹಾಶಿವರಾತ್ರಿಯಂದು ತುಂಬ ವಿಜೃಂಭಣೆಯಿಂದ ಭಕ್ತಾದಿಗಳು ಸುಮಾರು ಎರಡು ಸಾವಿರದಿಂದ ಮೂರು ಸಾವಿರ ಸೇರ್ತಾರೆ. ಮತ್ತು ವಾರ್ಷಿಕೋತ್ಸವ ಆಗಸ್ಟ್ನಲ್ಲಿ ನಡೀತದೆ. ಆಗಸ್ಟಲ್ಲಿ ಸಹ ಒಂದು ಮೂರು ಸಾವಿರ ಜನ ಸೇರ್ತಾರೆ. ಇಲ್ಲಿ ಒಂದು ಪ್ರಸಿದ್ಧವಾದ ಸ್ಥಳ ಆಗಿ ಈ ನಿರ್ಮಾಣ ಆಗಿದೆ. ಎಲ್ಲ ಭಕ್ತಾದಿಗಳು ಬಂದು ಆ ಸ್ವಾಮಿ ಕೃಪೆಯಿಂದ ಎಲ್ಲ ಆಶೀರ್ವಾದ ಪಡ್ಕೊಂಡು.
ಶಿವರಾತ್ರಿ ಶಿವರಾತ್ರಿ ಹಬ್ಬದ ವಿಶೇಷತೆ ಏನು ಸರ್ ದೇವಸ್ಥಾನದಲ್ಲಿ?
ಐದು ಗಂಟೆ ಸ್ಟಾರ್ಟ್ ಆಗುತ್ತೆ. ಇದು ಏನು ಮಹಾ ಅಭಿಷೇಕ ಅಭಿಷೇಕ ಸುಮಾರು ಹತ್ತು ಗಂಟೆವರೆಗೂ ಅಭಿಷೇಕ ನಡೀತದೆ. ಆ ಅಭಿಷೇಕ ನಂತರ ಹೋಮ ಹವನ ಮತ್ತು ಎಲ್ಲ ಮಾಡಿ ತದನಂತರ ಮಹಾ ಮಂಗಳಾರತಿ ಪ್ರಸಾದ ವಿನಿಯೋಗ ಮಾಡ್ತಾರೆ.
ಎಷ್ಟು ಜನಕ್ಕೆ ಪ್ರಸಾದ ವಿನಿಯೋಗ, ಎಷ್ಟು ಜನ ಬರೋ ನಿರೀಕ್ಷೆ ಇದೆ?
ಒಂದು ಒಂದು ಎರಡು ಸಾವಿರ ಇಂದ ಮೂರು ಸಾವಿರ ಮೂರು ಸಾವಿರ ಬರ್ತಾರೆ ಸಾಯಂಕಾಲ ಎಲ್ಲ ಸೇರಿ.
ಮೂರು ಸಾವಿರ.
ಇಲ್ಲಿ ಇನ್ನೂರು ವರ್ಷಗಳ ಒಂದು ಸ್ವಾಮಿಯ ಕೃಪೆಯಿಂದ ಆಲದ ಮರದಿಂದ ತುಂಬ ಇದು ಇನ್ನೂರು ವರ್ಷಗಳ ಹಿಂದೆ ಒಂದು ಆಲದ ಮರ ಇತ್ತು. ಅಲ್ಲಿ ಮುನೇಶ್ವರ ಅಂತ ಒಂದು ತುಂಬ ಪವಿತ್ರವಾದ ಸ್ಥಳ. ಆ ಪವಿತ್ರ ಸ್ಥಳದಲ್ಲಿ ನಾವು ಏನಾದರೂ ಮಾಡಬೇಕು ಅಂತ ಎಲ್ಲ ಜನಗಳ ಒಂದು ಪ್ರೇರಣೆಯಿಂದ, ಸ್ವಾಮಿಯ ಪ್ರೇರಣೆಯಿಂದ, ಭಕ್ತಾದಿಗಳ ಒಂದು ಸಹಕಾರದಿಂದ ಇಲ್ಲಿ ಸ್ವಾಮಿನ ಸ್ಥಾಪನೆ ಮಾಡಿದ್ವಿ. ಇಲ್ಲಿ ಏನು ಒಳ್ಳೆಯ ವಿಚಾರಗಳು, ಸ್ವಾಮಿ ದರ್ಶನ ಮಾಡ್ಕೊಂಡು ಎಲ್ಲ ಒಳ್ಳೆಯದಾಗ್ತಾಯಿದೆ ಅಂತ ಹೇಳಿ ಇಲ್ಲಿ ಪೂಜೆಗಳು ಮಾಡಿಸ್ತಾ ಇರ್ತಾರೆ. ತುಂಬ ವಿಜೃಂಭಣೆಯಿಂದ ನಡೀತದೆ ಸರ್.